Advance happy birthday boss. ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ, ಕಾಪಾಡಲಿ ಅಂತ ನಮ್ಮ ಬಾಸ್ನ ಕೇಳ್ಕೊತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಆಗಿ ಬಂದು ನಮ್ಮ ಗುಂಡ್ಲುಪೇಟೆನ ಚೆನ್ನಾಗಿ ಡೆವಲಪ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. Happy birthday boss. ನಮಸ್ಕಾರ, ನನ್ನ ಹೆಸರು ರಜನಿ ಅಂತ. ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, ಬನ್ನಿತಾಪುರ ಗ್ರಾಮ. ನಮ್ಮ ಬಾಸ್ದು ಬರ್ತಡೇ ಇನ್ನೇನು ಡಿಸೆಂಬರ್ 26 ನಾಳಿದ್ದು ಬರ್ತಾ ಇದೆ. ಅದಕ್ಕೆ ಅವ್ರನ್ನ ಎದೆಗೆ ಹಚ್ಚಿ ಹಾಕ್ಸ್ಕೊಂಡಿದ್ದೀನಿ. ಏನಕ್ಕೆಪ್ಪ ಹಾಕ್ಸ್ಕೊಂಡಿರೋದು ಅಂತಂದ್ರೆ, ಅವ್ರನ್ನ ಏನಕ್ಕೆಪ್ಪ ಎದೆಗೆ ಹಚ್ಚಿ ಹಾಕ್ಸ್ಕೊಂಡಿರೋದು ಅಂತಂದ್ರೆ, ಅವರಲ್ಲಿರೋ ಒಳ್ಳೆ ಗುಣ. ನಮ್ಮ ಗ್ರಾಮಗಳಲ್ಲಿ ಎಷ್ಟು ದೇವಸ್ಥಾನಗಳಿವೆ, ಎಲ್ಲ ದೇವಸ್ಥಾನಗಳಿಗೂ ಬಂದು ಅವ್ರ ಕೈಲಾದಂಥ ಸಹಾಯ ಮಾಡಿ, ಮತ್ತೆ ಯಾರೇ ಸತ್ರು ಕೆಟ್ಟರು ಬಂದು ಒಂದು ಒಳ್ಳೇದು ಕೆಟ್ಟದು ವಿಚಾರಿಸ್ಕೊಂಡು, ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು, ವಿದ್ಯಾರ್ಥಿಗಳು ಮತ್ತೆ ಯಾರೇ ಆದರೂ ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ, ಅವರಲ್ಲಿರೋ ಅಂಥ ಗುಣ ನಮಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಟ್ಯಾಟು ಹಾಕ್ಸ್ಕೊಂಡಿರೋದು. ಅವರು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಆಗಿ ಬರಲಿ, ಮಿನಿಸ್ಟರ್ ಆಗಿ ಬಂದು ನಮ್ಮ ಗುಂಡ್ಲುಪೇಟೆನ ಚೆನ್ನಾಗಿ ಡೆವಲಪ್ ಮಾಡಲಿ ಅಂತ ನಾನು ಕೇಳ್ಕೊತಾ, ಮತ್ತೇನಂತಪ್ಪ ಅಂತಂದ್ರೆ, ಅವರ ತಂದೆಯವರು, ಅವರ ತಾಯಿ ಮತ್ತೆ ನಮ್ಮ ಎಚ್.ಎಸ್. ಮಹದೇವ ಪ್ರಸಾದ್ ಅವರು, ಗೀತಾ ಮಹದೇವ ಪ್ರಸಾದ್ ಅವರು, ಅವರು ಸಚಿವರಾಗಿದ್ರು. ಯಾವುದೇ ಅಹಂಕಾರ ಅಹಂಭಾವ ಇಲ್ಲದೆ ನಮ್ಮ ಗುಂಡ್ಲುಪೇಟೆಗೆ ಏನೇನು ಅನುದಾನ ತರಬೇಕು ಎಲ್ಲನೂ ಮಾಡಿಕೊಂಡು ಚೆನ್ನಾಗಿ, ಅವ್ರ ಮಗ ಅವರು ಇವಾಗ ಶಾಸಕರಾಗಿದ್ದಾರೆ. ಎಲ್ಲನೂ ಚೆನ್ನಾಗಿ ಕಷ್ಟ ಸುಖ ನಿಷ್ಠುರ ಎಲ್ಲನೂ ಕೇಳ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಟ್ಯಾಟು ಹಾಕ್ಸ್ಕೊಂಡಿರೋದು. ಸೊ ನಾನು ಇರೋವರೆಗೂ ಅವ್ರಿಗೆ ಚಿರಋಣಿ. ನಾನು ಗಣೇಶ್ ಪ್ರಸಾದ್ ಅಪ್ಪಟ ಅಭಿಮಾನಿ. ಅದಕ್ಕೆ ಅವ್ರನ್ನ ಟ್ಯಾಟು ಹಾಕ್ಸ್ಕೊಂಡಿರೋದು. ಅವ್ರನ್ನ ತಂದೆ ತಾಯಿಗಳು ಬಿಟ್ಟ ಮೇಲೆ ಅವರೇ ಎರಡನೇ ದೇವರು ನನಗೆ. ಎಚ್.ಎಸ್. ಗಣೇಶ್ ಪ್ರಸಾದ್ ಅವರು ಆಯುಸ್ಸು ಆರೋಗ್ಯ ಕೊಟ್ಟು ದೇವರು 100 ವರ್ಷ ಕಾಲ ಚೆನ್ನಾಗಿ ಇಟ್ಟಿರ್ಲಿ ಅಂತ, ನನ್ನ ಆಯುಸ್ಸು ನಮ್ಮ ಗಣೇಶ್ ಪ್ರಸಾದ್ ಅವರಿಗೆ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇಂತಿ ನಿಮ್ಮ ರಜನಿ ಬನ್ನಿತಾಪುರ.
ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಬಡವರ ಕಣ್ಣಿವನು, ಧರ್ಮಕ್ಕೆ.